ಲಿಂಗೇಶ್ವರ ಸ್ವಾಮಿಯವರು ಜೀವಂತ ಸಮಾಧಿಯಾಗಿ ಐಕ್ಯ ಆದಂಥ ಜಾಗ ಇದೆ ಬಂಧುಗಳೇ. ಕರುಣಾಳ ಯಡಿಯೂರು ವಾಸ ಸಿದ್ಧಲಿಂಗೇಶ. ಬಂಧುಗಳೇ, ಈ ಹಾಡು ಕೇಳಿದಿರಾ? ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗಳಿಗೋಸ್ಕರ SP Balasubrahmanyam ಅವರು ಆಡಿದಂಥ ಹಾಡು ಇದು ಬಂಧುಗಳೇ. ಬಂಧುಗಳೇ, ಇವತ್ತು ನಾನು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀನಿ ಬಂಧುಗಳೇ. ಈ ದೇವಸ್ಥಾನದ ವಿಶೇಷತೆ ಏನು ಅಂದ್ರೆ, 15ನೇ ಶತಮಾನದಲ್ಲಿ ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಇಲ್ಲಿ ಒಂದು ಗುಹೆ ಒಳಗೆ ತಪಸ್ಸಿಗೆ ಕೂತಿ ಜೀವಂತ ಸಮಾಧಿಯಾದಂತಹ ಒಂದು ಜಾಗ ಇದು. ತುಂಬಾ ಅದ್ಭುತವಾಗಿದೆ. ಈಗ ದೊಡ್ಡ ಮಟ್ಟದಲ್ಲಿ ಒಂದು ಗೋಪುರಗಳನ್ನೆಲ್ಲ ಕಟ್ಟಿಕೊಂಡು ದೊಡ್ಡ ಮಟ್ಟದಲ್ಲಿ ದೇವಸ್ಥಾನಗಳನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಬನ್ನಿ ಒಳಗಡೆ ಹೋಗಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಆದಷ್ಟು ಮಾಹಿತಿ ತಿಳ್ಕೊಳ್ಳೋಣ ಈ ದೇವಸ್ಥಾನದ ಬಗ್ಗೆ. ಇಲ್ಲಿ ಯಾವುದೇ ರೀತಿ ಜಾತಿ ಮತ ಪಂಥಗಳು ಅದು ಯಾವುದೇ ಭೇದ ಭಾವ ಇಲ್ಲ, ಎಲ್ಲಾ ವರ್ಗದವರು ಕೂಡ ಇಲ್ಲಿಗೆ ಬರ್ತಾರೆ ಬಂಧುಗಳೇ. ಇದು ಸ್ವಾಮೀಜಿಗಳು ಅವರು ಆ್ಯಕ್ಚುಲಿ ವಚನಕಾರರು ಕೂಡ ಅವರು ಹೌದು. ಇವರು ಬಸವಣ್ಣ ಮತ್ತೆ ಅಲ್ಲಮ ಪ್ರಭುಗಳಿಂದ ಪ್ರೇರೇಪಿತರಾಗಿ 8ನೇ ವಯಸ್ಸಿನಲ್ಲೇ ಇವರು ದೀಕ್ಷೆ ಪಡೆದ್ರಂತೆ. ಇಲ್ಲಿ ಏನ್ ನೋಡ್ತಾ ಇದೀವಿ, ಇದೇ ದೇವಸ್ಥಾನದ ಎಂಟ್ರೆನ್ಸು. ಬನ್ನಿ ಒಳಗಡೆ ಹೋಗೋಣ. ಹಾ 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 ಮಾತ್ರ ಹಳೆ ದೇವಸ್ಥಾನ ಏನಿದೆ ಅದು ಹಿಂಭಾಗದಲ್ಲಿದೆ. ಇದು ಆ್ಯಕ್ಚುಲಿ ಗೋಪುರ ಬಂದು ಹಾಂ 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 ಈಗ ರೀಸೆಂಟಾಗಿ ಕಟ್ಟಿರ್ತಕ್ಕಂಥದ್ದು ಇದು ಕಲ್ಲಿನ ಗೋಪುರ ಇದು.
ತಿರ್ಗಾ ಕಟ್ಟಿರೋದು ಮುಂದೆ.
ಹಾಂ ಬನ್ನಿ, ಇಲ್ಲಿ ಎಂಟ್ರಿ ಆದಾಗ ಇಲ್ಲಿ ನೋಡ್ಬೋದು ಎಂಟ್ರೆನ್ಸಲ್ಲಿ ವಿಘ್ನ ವಿನಾಶಕನ ಕೂರಿಸಿದ್ದಾರೆ ಇಲ್ಲಿ ಗಣೇಶನ್ನ. ಹಾಂ ಬನ್ನಿ ಒಳಗೆ ಹೋಗೋಣ. ಒಳಭಾಗಕ್ಕೆ ಬಂದ್ವಿ. ಆಹಾ ಹಾ, ತುಂಬ ಹೊರಗಡೆ ನೋಡೋ ದೃಶ್ಯಕ್ಕಿಂತ ಒಳಗಡೆ ಇನ್ನೂ ಅದ್ಭುತವಾಗಿದೆ. ವಿಶಾಲವಾಗಿ ಕಲ್ಲಿನ ಕಂಬಗಳ ಜೊತೆ ಒಂದು ವಿಶಾಲವಾದಂಥ ಅಂಗಳ ಇದೊಂದು. ಈ ಗೋಪುರ ಬಿಟ್ಟು ಒಳಗಡೆ ಬಂದ್ವಿ ನೋಡಿ, ಗೋಪುರ ಎಷ್ಟು ಅದ್ಭುತವಾಗಿದೆ ಇಲ್ಲಿ ನೀವು ನೋಡ್ಬೋದು. 307 ಈ ಥರ ಕೆತ್ತನೆಗಳು ಇದೆಯಂತೆ ಇದ್ರದ್ದು. ಇದರಲ್ಲೆಲ್ಲ ಕಂಪ್ಲೀಟಾಗಿ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳದ್ದು ಕಂಪ್ಲೀಟ್ ಸ್ಟೋರಿನೇ ಇದೆ, ಅವ್ರ ಹಿಸ್ಟ್ರಿನೇ ಇದೆ ಅಂತ ಹೇಳ್ತಾರೆ. ಇನ್ನು ಬನ್ನಿ ಒಳಗಡೆ ಹೋಗೋಣ. ಇದು ಮೊದಲನೇ ಹಾಲ್, ಇದು ನಾವು ಎಂಟ್ರಿ ಆಗ್ತಾ ಇರೋದು ಈ ದೇವಸ್ಥಾನದ್ದು. ಇಲ್ಲಿ ರುದ್ರಾಭಿಷೇಕ ಆಗುತ್ತಂತೆ. ಆ ರುದ್ರಾಭಿಷೇಕಕ್ಕೆ ಅಂತಾನೆ ಒಂದು ಸಪ್ರೇಟ್ ವಿಗ್ರಹ ಇದೆ ಇಲ್ಲಿ. ಆಕ್ಚುಲಿ ಸ್ವಾಮೀಜಿಗಳು ಜೀವಂತ ಸಮಾಧಿ ಆದಂತಹ ಜಾಗ ಅಲ್ಲಿದೆ. ಆಕ್ಚುಲಿ ರುದ್ರಾಭಿಷೇಕ ಅಭಿಷೇಕಕ್ಕೋಸ್ಕರ ಉತ್ಸವಕ್ಕೋಸ್ಕರ ಉತ್ಸವ ಮೂರ್ತಿ ಅಂತ ಮಾಡ್ಕೊಂಡಿರ್ತಾರೆ ಇಲ್ಲಿ. ಈಗ ಆ ಮೂರ್ತಿ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ಹೊರಗಡೆ. ಆ ಮೂರ್ತಿನ ಸುತ್ತಿಸ್ತಾ ಇದ್ದಾರೆ, ಅಲ್ಲಿ ಒಳಗಡೆ ತೋರಿಸ್ತೀನಿ ಈಗ. ಈ ಮೂರ್ತಿನ ಅಲ್ಲಿ ಕೂರಿಸಿ ಅಭಿಷೇಕ ಮಾಡ್ತಾರೆ ಇಲ್ಲಿ ನೋಡಿ. ಇಲ್ಲಿ ಭಕ್ತಾದಿಗಳು ಎಲ್ಲ ಕ್ಯೂವಲ್ಲಿ ವೇಟ್ ಮಾಡ್ತಾ ಇರೋದು. ಒಳಾಂಗಣ ಮಾತ್ರ ತುಂಬಾ ಅದ್ಭುತವಾಗಿದೆ. ಇವತ್ತೇ ಜನ ಕಡಿಮೆ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ನೋಡಿದ್ರೆ ನಮ್ಗೇನೋ ಜನ ಕಮ್ಮಿ ಅಂತ ಅನ್ನಿಸ್ತಾ ಇಲ್ಲ ಬಂಧುಗಳೇ. ಇಲ್ಲಿ ಒಳಗಡೆ ಬಂದ್ರೆ ನೋಡ್ಬೋದು ಸುತ್ತಮುತ್ತ ಎಲ್ಲಾ ಕಡೆ ಇದೊಂದು ಹಿಸ್ಟಾರಿಕಲ್ ಮೂವ್ಮೆಂಟ್ ಅಂತ ಹೇಳ್ತಾರಲ್ಲ, ಅದ್ರದ್ದು ಚಿತ್ರಣ. ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಅದು ಏನೆಲ್ಲ ನಡೀತು ಅವ್ರ ಜೀವನದಲ್ಲಿ ಅನ್ನೋದು ಪ್ರತಿಯೊಂದನ್ನು ಕೂಡ ವಿವರಿಸಿದ್ದಾರೆ ಇಲ್ಲಿ. ಇಲ್ಲಿ ಬಂದು ನೋಡ್ಬೋದು ಬಂಧುಗಳೇ ನೀವು. ಇಲ್ಲಿ ಬಂದ್ರೆ ಬೆಳ್ಳಿ ರಥ, ಇಲ್ಲೇನ್ ಕಾಣಿಸ್ತಾ ಇದೆ ಬೆಳ್ಳಿ ರಥ, ನೀವು ನೋಡ್ಬೋದು. ಚಿನ್ನದ ಸೇವೆ, ಬೆಳ್ಳಿ ರಥದ ಸೇವೆ, ಸುವರ್ಣ ಸೇವೆ ಅಂತ ಹಾಕಿದ್ದಾರೆ 3 ಬೋರ್ಡ್ನ. ಅದಕ್ಕೆಲ್ಲ ಒಂದು ನಿಗದಿತವಾದಂಥ ಪ್ರೈಸ್ ಇದೆ, ಅಂದ್ರೆ ಬಂದು ಸೇವೆ ಮಾಡಿಸೋರ್ಗೆ. ಬೆಳ್ಳಿ ರಥನೇ ಇದೆ ಇಲ್ಲಿ, ನಡೀತಾ ಇದೆ, ಅಲ್ಲಿ ತೋರಿಸ್ತೀನಿ ಬನ್ನಿ. ಚಿನ್ನದ ರಥ ಎಲ್ಲಪ್ಪ ಇಲ್ಲೇ ಪಕ್ಕದಲ್ಲಿ ಇರ್ಬೇಕಲ್ಲ ಅಂತ ನೋಡ್ತೀವಿ, ಇಲ್ಲಿ ಚಿನ್ನದ ರಥ ಏನು ಕಾಣಿಸ್ಲಿಲ್ಲ. ಆದ್ರೆ ಆ ಕಡೆ ಹೋದ್ರೆ ಅಲ್ಲಿ ಕಾಣಿಸುತ್ತೆ ಚಿನ್ನದ ರಥ. ಬನ್ನಿ ತೋರಿಸ್ತೀನಿ ಚಿನ್ನದ ರಥನ.
ಇದು ವಸ್ತು ಮಾಡಿದ್ದಾರೆ. ಎರಡು ಗೇಟ್ ಇದೆ ಇಲ್ಲಿ ನೋಡ್ಬೋದು ನೀವು. ಒಳಗಡೆ ಒಂದು ಗೇಟ್ ಇದೆ, ಹೊರಗಡೆ ಒಂದು ಗೇಟ್ ಇದೆ. ಒಳಗಡೆ ಗೇಟ್ ಮುಟ್ಟಿದ್ರೆ ಕರೆಂಟ್ ಹೊಡೆಯುತ್ತಂತೆ. ನೋಡ್ತಾ ಇದ್ದೀರಾ ಸ್ವಾಮಿದು ಪಾದ ಇದು, ಸಿದ್ಧಲಿಂಗೇಶ್ವರ ಸ್ವಾಮಿಯವ್ರದ್ದು ಪಾದ ಇದು. ಇಲ್ಲಿ ಪಾಠ ಏನು ಅಂತಂದರೆ ಆ ಕಲೆಗಳು, ಆ ಕಥೆ ಹೇಳತಕ್ಕಂಥ ಶಿಲ್ಪಕಲೆಗಳಿದ್ದಾವಲ್ಲ, 307 ಶಿಲ್ಪಕಲೆಗಳು ಇಲ್ಲಿದ್ದಾವಂತೆ. ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು ಬರೀ ಸಂತರಷ್ಟೇ ಅಲ್ಲ, ಅವರು ವಚನಕಾರರು ಕೂಡ ಅವರು. ಹೌದು, 701 ವಚನಗಳನ್ನ ಕೂಡ ಬರೆದಿದ್ದಾರಂತೆ. ಇಲ್ಲೇನು ನೋಡ್ತಾ ಇದ್ದೀವಿ, ಇದು ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿ ಸನ್ನಿಧಿ ಅಂತ ಇದು. ಇಲ್ಲಿ ಪಕ್ಕದಲ್ಲಿ ಒಂದು ಸನ್ನಿಧಿ ಇದೆ, ಆ ಕಡೆ ಹೋಗೋಣ.
ಇಲ್ಲಿ ಬಂದು ಸಿದ್ಧಲಿಂಗಪ್ಪ ಅವರು 15ನೇ ಸೆಂಚುರಿಯಲ್ಲಿ ಇಲ್ಲಿ ಬಂದು ತಪಸ್ಸು ಕೂಡ ಇಲ್ಲಿ ಬಂದು ಜೀವಂತ ಸಮಾಧಿ ಆಗ್ಬೇಕಾದ್ರೆ ಅವರ ಶಿಷ್ಯಂದರಿಗೆ ಇಲ್ಲಿ ಹೋಗ್ಬೇಕಾದ್ರೆ ಜೀವಂತ ಸಮಾಧಿ ಆಗ್ಬೇಕಾದ್ರೆ ಇಲ್ಲಿ ವಿಭೂತಿ ಕೊಡ್ತಾರೆ. ಆ ವಿಭೂತಿನ ಈಗ ನಾವು ಕಂತೆ ಕಟ್ಟಿ ಲಿಂಗು ಮಾಡಿ ಈಗ ಅದನ್ನೇ ತ್ರಿಕಾಲ ಪೂಜೆ ಮಾಡ್ತೀವಿ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಇಲ್ಲಿ ತ್ರಿಕಾಲ ಪೂಜೆ ನಡೆಯುತ್ತೆ ಡೈಲಿ ಯಡಿಯೂರಲ್ಲಿ.
ವ್ಯವಸ್ಥೆ ಇದೆ ಬಂಧುಗಳೇ. ನಿಮಗೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಂಜೆ ಆ ಮೂರೊತ್ತು ಕೂಡ ಅನ್ನದಾಸೋಹ ನಡೆಯುತ್ತಂತೆ ಇಲ್ಲಿ. ಆಂಜನೇಯ ದೊಡ್ಡ ಮಟ್ಟದಲ್ಲೇ ಒಂದು ದಾಸೋಹ ನಡೀತಾ ಇದೆ ಇಲ್ಲಿ ಬಂಧುಗಳೇ. ಶ್ರೀ ತೋಟದ ಸಿದ್ಧಲಿಂಗೇಶ್ವರ ದಾಸೋಹ ಅಂತ ಇದು. ಸಿದ್ಧಲಿಂಗೇಶ್ವರ ದೇವಾಲಯ ಅಂತಾರೆ, ತೋಟದ ಸಿದ್ಧಲಿಂಗೇಶ್ವರ ಅಂತ ಹೇಗೆ ಹೆಸರು ಬಂತು ಅಂದರೆ, ಸ್ವಾಮೀಜಿಗಳು ದೇಶದಾದ್ಯಂತ ಎಲ್ಲ ಕಡೆ ಪ್ರವಾಸ ನಡೆಸಿ ತುಮಕೂರಿನ ಬಳಿ, ತುಮಕೂರು ಜಿಲ್ಲೆಯ ಕಗ್ಗೆರೆ ಅನ್ನತಕ್ಕಂಥ ಒಂದು ಗ್ರಾಮದಲ್ಲಿ ತೆಂಗಿನ ತೋಟದಲ್ಲಿ 12 ವರ್ಷ ಸತತವಾಗಿ ತಪಸ್ಸು ಮಾಡಿದ್ರಂತೆ. ಅದಕ್ಕೆ ಅವರಿಗೆ ತೋಟದಪ್ಪ ಮತ್ತೆ ತೋಟದ ಸಿದ್ಧಲಿಂಗೇಶ್ವರ ಅಂತ ಕೂಡ ಕರೀತಾರೆ ಅವ್ರನ್ನ. ಇಲ್ಲಿ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.